ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ. ಇಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಜನವರಿ ಇಪ್ಪತ್ತಾರರಂದು ನಡೆಯುವ ಗಣರಾಜ್ಯೋತ್ಸವ ದಿನಾಚರಣೆಯ ಪೂರ್ವಭಾವಿ ಸಿದ್ಧತೆಯ ಕುರಿತು ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಈ ಸಮಾರಂಭ ಎಂಟು ಐವತ್ತೆಂಟಿಗೆ ಮಾನ್ಯ ನಮ್ಮ ಗವರ್ನರ್ ಅವರ, ರಾಜ್ಯಪಾಲ ಅವರ ಆಗಮನದಿಂದ ಪ್ರಾರಂಭಿಸಿ ಹನ್ನೊಂದು ಹದಿನೈದಿಗೆ ಮುಕ್ತಾಯ ಆಗ್ತದೆ. ಇದರಲ್ಲಿ ಈಗಾಗಲೇ ದಯಾನಂದ್ ಸಾಹೇಬರು ಹೇಳಿದಂತೆ, ಪೊಲೀಸ್ ಆಯುಕ್ತರು, ಮಾನ್ಯ ಪೊಲೀಸ್ ಆಯುಕ್ತರು ಹೇಳಿದಂತೆ ಮೂವತ್ತೆಂಟು ಟ್ರೂಪ್ ತುಡುಕಿಗಳು ತುಕಡಿಗಳು, ಅದರಲ್ಲಿ ಒಂದು ಸಾವಿರ ಸಾವಿರದ ನೂರ ಐವತ್ತಾರು ಜನರು ಭಾಗವಹಿಸ್ತಾ ಇದ್ದಾರೆ. ಆರ್ಮಿ ಕಡೆಯಿಂದ ಅದಕ್ಕೆ ಪ್ಲಾಟೂನ್ ಕಮಾಂಡರ್ ಇರ್ತಾರೆ. ಅದರಲ್ಲಿ ನಮ್ಮ ಬೇರೆ ಬೇರೆ ಶಾಲಾ ಮಕ್ಕಳು, ಬ್ಯಾಂಡ್ ಇತ್ಯಾದಿ ಇತ್ಯಾದಿ ಇದೆ. ಈ ವರ್ಷ ಕೇರಳ ಪೊಲೀಸಿಂದನೂ ಕೂಡ ತುಕಡಿಗಳು ಬಂದಿವೆ. ಮತ್ತೆ ತದನಂತರ around one thousand five hundred ಸಾವಿರದ ಐದುನೂರು ಮಕ್ಕಳಿಂದ ಎರಡು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಒಂದು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಹೆಗ್ಗನಹಳ್ಳಿಯಿಂದ ಬರುತ್ತದೆ, ಇನ್ನೊಂದು ನಮ್ಮ ಬಿ ಬಿ ಎಂ ಪಿಯಿಂದ ಆಗ್ತದೆ. ಇದನ್ನು ಮುಕ್ತಾಯ ಆದ ನಂತರ ಆ, ಕೆಲವು ಕಾರ್ಯಕ್ರಮಗಳು ಇದೆ. ಅಂದರೆ ನಮ್ಮ ಆರ್ಮಿ ಕಡೆಯಿಂದ ಕಲಾರಿಪಟ್ಟು ಮತ್ತು ಮೋಟಾರ್ ಸೈಕಲ್ ಮತ್ತು ಒಂದು ರೂಮ್ ಇಂಟರ್ವೆನ್ಷನ್ ಅಂತ, ಅಂದರೆ ಒಂದು ರೂಮ್ನಲ್ಲಿ ಭಯೋತ್ಪಾದಕರು ಬಂದರೆ ಅದಕ್ಕೆ ಹೇಗೆ ನ್ಯೂಟ್ರಲೈಸ್ ಮಾಡಬೇಕು ಅಂತಲೂ ಕೂಡ ಒಂದು ಕಾರ್ಯಕ್ರಮ ಇದೆ. ಆ ಪ್ಯಾರಾ ಸ್ಪೆಷಲ್ ಫೋರ್ಸ್ ಅವರು ಮಾಡ್ತಾರೆ. ತದನಂತರ ಯಾರ್ಯಾರು ವಿಜೇತರು ಇದ್ದಾರೆ, ಕವಾಯತಲ್ಲಿ ಭಾಗವಹಿಸೋರು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ, ಅವರಲ್ಲಿ ಯಾರು ವಿಜೇತರು ಆಗ್ತಾರೆ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ ಆ, ರಾಷ್ಟ್ರಗೀತೆ ಒಂದಿಗೆ ಇದನ್ನು ಸಮಾಪನ ಆಗ್ತದೆ. ತಾವು ಈ ಎಲ್ಲ ಸಮಾರಂಭದಲ್ಲಿ ಭಾಗವಹಿಸಬೇಕು. ಎಲ್ಲ ಸಾರ್ವಜನಿಕರಿಗೆ ಇದನ್ನು ಮುಕ್ತ ಅವಕಾಶ ಇದೆ ಅಂತ ನಮ್ಮ ಪೊಲೀಸ್ ಆಯುಕ್ತರು ಹೇಳಿದ್ದಾರೆ. ಈ ಸಲ ಏನಿದೆ, ಹೊಸದಾಗಿ ಗೇಟ್ ಒಂದೊಂದು ಆರ್ಮಿಯವರು ಮಾಡಿದ್ದಾರೆ, ತಾವು ನೋಡಿದಿರಿ. ಹೀಗಾಗಿ ಗೇಟ್ ಸಂಖ್ಯೆಯಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತದೆ. ಹಿಂದೆ ನಮ್ಮ ಕಡೆಗೆ ನಾಲ್ಕು ಗೇಟ್ ಇದ್ದವು, ಈಗ ಐದು ಗೇಟ್ ಆಗಿವೆ. ಗೇಟ್ ನಂಬರ್ ಐದಿಂದ ಸಾರ್ವಜನಿಕರು ಬರ್ತಾರೆ, ನಾಲ್ಕರಿಂದ ವಿ ವಿ ಐ ಪಿ ಬರ್ತಾರೆ. ಈ ಮಧ್ಯದ ಗೇಟಿಂದ ಮಾನ್ಯ ರಾಜ್ಯಪಾಲರು, ಸಿ ಎಂ ಮತ್ತು ಡೆಪ್ಟಿ ಸಿ ಎಂ ಅವರು ಬರ್ತಾರೆ. ತದನಂತರ ವಿ ಐ ಪಿ ಬರ್ತಾರೆ ಮತ್ತು ಇನ್ನೊಂದು ಗೇಟ್ ಆರ್ಮಿಗಾಗಿದೆ. ಹೀಗಾಗಿ ಎಲ್ಲ ಸ್ವಲ್ಪ ಬದಲಾವಣೆ ಆಗಿರುವುದರಿಂದ ಗೇಟ್ನಲ್ಲಿ ನಾವು ಕರೆಕ್ಟಾಗಿ ನಮೂದಿಸ್ತೇವೆ ಯಾವ ಗೇಟಿಂದ ಎಂಟ್ರಿ ಆಗ್ಬೋದು ಅಂತ. ಮತ್ತು ಅವರು ಹೇಳಿದಂತೆ ಈಗಾಗಲೇ ಹಂಡ್ರೆಡ್ ಸಿ ಸಿ ಕ್ಯಾಮ್ರಾ ಮತ್ತು ಎರಡು ಬ್ಯಾಗ್ ಸ್ಕ್ಯಾನರ್ ಇರುವುದರಿಂದ ಎಲ್ಲ ಥರದ್ದು ಭದ್ರತೆ ವ್ಯವಸ್ಥೆ ಮಾಡಲಾಗಿದೆ.
Republic Day ಪರೇಡ್ ಬಗ್ಗೆ ಹೇಳೋದಾದ್ರೆ, ಕಳೆದ ಮೂರು ದಿವಸಗಳಿಂದ ನಮ್ಮ D C P C R ಅವರು ಹಾಗೂ ಆರ್ಮಿಯವರು ಎಲ್ಲರೂ ಸೇರಿಕೊಂಡು ಇಲ್ಲಿ ಈ ಒಂದು ಪರೇಡ್ ರಿಹರ್ಸಲ್ಗಳನ್ನು ನಡೆಸ್ತಾ ಇದ್ದಾರೆ. ಇವತ್ತು ಅದರ ಫುಲ್ ರಿಹರ್ಸಲ್ ಅನ್ನು ಕೂಡ ತಾವು ನೋಡಿದ್ದೀರಿ. ಒಟ್ಟು ಮಾರ್ಚ್ ಪಾಸ್ಟ್ನಲ್ಲಿ ಮೂವತ್ತು ಪ್ಲಾಟೂನ್ಗಳು ಭಾಗವಹಿಸ್ತಾ ಇದ್ದಾವೆ. ಅದರಲ್ಲಿ ಆರ್ಮ್ಡ್ ಕಂಟಿಂಜೆಂಟ್ಸ್ ಅಂದರೆ ಯೂನಿಫಾರ್ಮ್ ಕಂಟಿಂಜೆಂಟ್ಸ್ ಏನಿದೆ, Army, Air Force, B S F, C R P F ಹಾಗೂ ವಿಶೇಷವಾಗಿ ಕೇರಳ ರಾಜ್ಯ ಪೊಲೀಸ್ನಿಂದ ಒಂದು ತುಕಡಿ ಇಲ್ಲಿ ನಮ್ಮಲ್ಲಿ ಭಾಗವಹಿಸ್ತಾ ಇದೆ. ಜೊತೆಗೆ ನಮ್ಮ ಕರ್ನಾಟಕದ ಕರ್ನಾಟಕ ಪೊಲೀಸ್ನ K S R P, K S I S F, C A R, Bengaluru Nagar traffic prison, N C C ಇವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಇತರ ಇಲಾಖೆಗಳಾದಂತಹ excise, home guard, fire service, N S S, Bharat Scouts and Guides, civil defence ನವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ತಂಡಗಳಿಗೆ ಕೆಲವೊಂದು ವಿಶೇಷ ಬಹುಮಾನಗಳನ್ನು ಕೂಡ ಇಡಲಾಗಿದೆ. ಆ ಬಹುಮಾನಗಳನ್ನು, ಪ್ರಶಸ್ತಿಗಳನ್ನು ಅವರ ಒಂದು ಮಾಡ್ತಕ್ಕಂಥ ಮಾರ್ಚ್ ಪಾಸ್ಟ್ ಮತ್ತು ಅವರ ಟರ್ನ್ಔಟ್ ಅದರ ಆಧಾರದ ಮೇಲೆ ಒಂದು ಸಮಿತಿಯನ್ನು ರಚಿಸಲಾಗಿದ್ದು, ಆ ಸಮಿತಿಯವರು ಈ ಬಹುಮಾನಗಳನ್ನು ಅವತ್ತು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಂದ ಕೊಡಿಸಲಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯಿಂದ ಮಾಡಲಾಗ್ತಕ್ಕಂತಹ ಮುಂಜಾಗ್ರತಾ ಕ್ರಮಗಳು ಹಾಗೂ ಸುರಕ್ಷತಾ ದೃಷ್ಟಿಯಿಂದ ಇಲ್ಲಿ ಮಾಡಲಾಗ್ತಕ್ಕಂತಹ ಸೆಕ್ಯೂರಿಟಿ ಮೆಷರ್ಸ್ ಅಥವಾ ಬಂದೋಬಸ್ತ್ ಏನಿದೆ ಅದು ಕೂಡ ಈಗಾಗಲೇ ನಿಯೋಜಿಸಲಾಗಿದೆ. ಕಳೆದ ಹದಿನೈದು ದಿವಸಗಳಿಂದ ಇಲ್ಲಿ ನಾವು ನಮ್ಮ ಸಿಬ್ಬಂದಿಗಳನ್ನು ಮತ್ತು ಆರ್ಮ್ಡ್ ಗಾರ್ಡನ್ನು ಇಲ್ಲಿ ನೇಮಿಸಿದ್ದೇವೆ. ಅದಾದ ನಂತರದಲ್ಲಿ ಬೆಂಗಳೂರು ನಗರದ ಎಲ್ಲ ಆಯಕಟ್ಟಿನ ಸ್ಥಳಗಳಲ್ಲಿಯೂ ಕೂಡ ನಾವು ನಮ್ಮ ನಗರ ಗುಪ್ತವಾರ್ತಾ ಇಲಾಖೆಯಿಂದ, ಸ್ಥಳೀಯ ಪೊಲೀಸರಿಂದ ಹಾಗೆ ಸ್ಟೇಟ್ ಇಂಟೆಲಿಜೆನ್ಸ್ ಕೂಡ ನಿಗಾ ವಹಿಸಲಾಗಿದೆ. ಇಪ್ಪತ್ತಾರನೇ ತಾರೀಕು ಇಲ್ಲಿ ನಡೀತಕ್ಕಂಥ ಗಣರಾಜ್ಯೋತ್ಸವದಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಇಲ್ಲಿ ಬರ್ತಕ್ಕಂಥ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಇಲ್ಲಿ ಸೇರಲಿದ್ದಾರೆ. ಅವರ ಅನುಕೂಲಕ್ಕಾಗಿ ಹಾಗೂ ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ನೋಡಿಕೊಳ್ಳಲಿಕ್ಕೆ ನಮ್ಮ ನಗರದ ಒಟ್ಟು ಒಂಬತ್ತು ಡಿ ಸಿ ಪಿ ದರ್ಜೆಯ ಅಧಿಕಾರಿಗಳು, ಹದಿನಾರು ಎ ಸಿ ಪಿಗಳು, ನಲವತ್ತಾರು ಪೊಲೀಸ್ ಇನ್ಸ್ಪೆಕ್ಟರ್ಗಳು, ನೂರಕ್ಕೂ ಹೆಚ್ಚು ಪಿ ಎಸ್ ಐ ಮತ್ತು ಮಹಿಳಾ ಪಿ ಎಸ್ ಐಗಳು, ಎಪ್ಪತ್ತೇಳು ಎ ಎಸ್ ಐಗಳು, ಹಾಗೆ ಎಚ್ ಸಿ ಪಿ ಸಿ ಮಹಿಳಾ ಸಿಬ್ಬಂದಿಗಳು, ಸಾದಾ ಉಡುಪಿನ ಅಧಿಕಾರಿಗಳು, ಹೀಗೆ ಅವಶ್ಯವಿರತಕ್ಕಂತಹ ಸಿಬ್ಬಂದಿಗಳನ್ನು ಇಲ್ಲಿ ನೇಮಿಸಲಾಗಿದೆ. ಒಟ್ಟು ಐನೂರ ಎಪ್ಪತ್ತೈದು ಅಧಿಕಾರಿ ಸಿಬ್ಬಂದಿಗಳು ಇಲ್ಲಿ ಬಂದೋಬಸ್ತ್ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲ ಸೇರಿ ಸುಮಾರು ಸಾವಿರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು, ಅಂದರೆ ಕೆಲವೊಂದು ವಸ್ತುಗಳಿಗೆ ಇಲ್ಲಿ ಅವಕಾಶ ಇರೋದಿಲ್ಲ. ಎಲ್ಲರನ್ನ ಕೂಡ ನಾವು ಫ್ರಿಸ್ಕಿಂಗ್ ಮಾಡಿ ಸ್ಕ್ರೀನ್ ಮಾಡಿ ಒಳಗಡೆ ಬಿಡ್ತೀವಿ. ಪ್ರಮುಖವಾಗಿ ಸಿಗರೇಟ್ ಅಥವಾ ಬೆಂಕಿ ಪಟ್ಟಿಗೆ, ಕರಪತ್ರಗಳು, ಬಣ್ಣದ ದ್ರಾವಣಗಳು ಅಂದರೆ ಲಿಕ್ವಿಡ್, ನೀರಿನ ಬಾಟ್ಲುಗಳು ಅಥವಾ ಕ್ಯಾನ್ಗಳು, ನೀರನ್ನು ಇಲ್ಲಿ ನಾವು ಸಪ್ಲೈ ಮಾಡ್ತೇವೆ. ಅನೇಕ ರೀತಿಯ ಶಸ್ತ್ರಾಸ್ತ್ರಗಳು, ಹರಿತವಾದ ವಸ್ತುಗಳು, ಚಾಕು, ಚೂರಿಗಳು, ಕರವಸ್ತ್ರಗಳು, ಕಪ್ಪು ಕರವಸ್ತ್ರಗಳು, ತಿಂಡಿ ತಿನಿಸುಗಳು, ಪಟಾಕಿ ಮತ್ತು ಸ್ಫೋಟಕ ವಸ್ತುಗಳು, ಈ ರೀತಿ ಕೆಲವು ಆ, ವಸ್ತುಗಳಿಗೆ ಇಲ್ಲಿ ಆವತ್ತಿನ ದಿವಸ ಅವಕಾಶ ಇರೋದಿಲ್ಲ.
ಈ ವೇಳೆ ನಗರ ಪೊಲೀಸ್ ಆಯುಕ್ತರಾದ ದಯಾನಂದ್, ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ದಯಾನಂದ್ ಇನ್ನಿತರರು ಉಪಸ್ಥಿತರಿದ್ದರು.